ಗಗನದ ತಾರೆಯೋ, ನಿನ್ನ ಸ್ನೇಹ ನಿನ್ನ ಪ್ರೇಮ ಕನಸಿನ ಸಿರಿಯೋ, ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ, ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ, ನಿನ್ನ ಸ್ನೇಹ ನಿನ್ನ ಪ್ರೇಮ ಕನಸಿನ ಸಿರಿಯೋ, ಕನಸಿನ ಸಿರಿಯೋ, ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ. ಅರಳಿದ ತಾವರೆ ಹೂವಿನ ಹಾಗೆ ಚೆಲುವೆಯ ಮೊಗವೋ, ಚಂದ್ರನು ಕಂಡ ನೈದಿಲೆಯಂತೆ ನಿನ್ನ ಈ ಮೊಗವೋ. ಕಾಮಿನಿ ನನಗೆ ನಿನ್ನ ನುಡಿಗಳು ವೀಣೆ ಸ್ವರಗಳು ಅರಿಯದೆ ಹೋದೆ ಗೆಳತಿ ಮರೆಗಾದೆ.
ಶಾರದಾ, ಈ ಸುಂದರ ಪ್ರಕೃತಿಯ ದೇವಿಯ ಮಡಿಲಲ್ಲಿ, ಹಕ್ಕಿಗಳ ಚಿಲಿಪಿಲಿಯ ನಾದದಲ್ಲಿ, ಸುಮಧುರವಾದ ಸಂಗೀತ ವಾದ್ಯದ ನಡುವೆ ನೀನು ಸಂತೋಷ ಭರಿತಳಾಗಿ ಸ್ವರವೆತ್ತಿ ಹಾಡಿ ಕುಣಿಯುವಾಗ ಆ ಸಾಕ್ಷಾತ್ ನಾಟ್ಯ ಸರಸ್ವತಿಯ ದೊರೆಗಿಳಿದು ಬಂದು ಕುಣಿದಂತಾಯಿತು ಶಾರದಾ. ವಾ, really great Sharada, really great. ನಿನ್ನಂತ ಅಮೂಲ್ಯ ರತ್ನವನ್ನು ನನಗಾಗಿಯೇ ಸೃಷ್ಟಿಸಿ ಆ ಭಗವಂತ ದೊರೆಗಿಳಿಸದನಲ್ಲ, ಅವನಿಗೆ ನನ್ನ ಕೋಟಿ ಕೋಟಿ ಪ್ರಣಾಮಗಳು.
ಸಾಕು ರೀ, ನನ್ನ ಹೊಗಳಿ ಹೊಗಳಿ ಒಂದ ತ್ರಿಶೂಲಕ್ಕೆ ಏರಿಸಬೇಡಿ. ನೀವು ಹೊಗಳೋಕೆ ಶುರು ಮಾಡಿದ್ರೆ ಆ ಕವಿ ಕೂಡ ನಿಮ್ಮ ಮುಂದೆ ಮನ್ಯೋದಿಲ್ಲ.
ಹೊಗಳದೆ ಇನ್ನೇನು ಮಾಡಲಿ ಶಾರದಾ? ನಿನ್ನ ಪ್ರೀತಿಯ ಸುಳಿಯಲ್ಲಿ ಸಿಲುಕಿ ದಿಕ್ಕು ದೆಸೆ ಸೂತ್ರ ಹರಿದ ಗಾಳಿ ಪಡೆದಂತಾಗಿ ದಿಕ್ಕು ದೆಸೆ ಇಲ್ಲದೆ ತಿರುಗುವಂತಾಗಿದೆ ನನ್ನ ಮನ.
ನೋಡಿ, ಪ್ರೀತಿಯಲ್ಲಿ ಅಷ್ಟೊಂದು ಭಾವೋದ್ವೇಗ ಒಳ್ಳೇದಲ್ಲ. ಯಾಕೊತ್ತಾ, ಮನುಷ್ಯ ಆದವನು ತಮ್ಮ ಪಂಚೇಂದ್ರಿಯ ಮನಸ್ಸನ್ನ ಕಂಟ್ರೋಲಲ್ಲಿ ಇಟ್ಕೋಬೇಕು. ಅವಾಗಲೇ ತಾನೇ ಜೀವನದಲ್ಲಿ ಯಶಸ್ಸು ಕಾಣೋಕೆ ಸಾಧ್ಯ ಅಲ್ವೇ?
ಶಾರದಾ, ಪ್ರೀತಿ ಎಂಬುದು ಭಾವಕ್ಕೆ ಜೀವ ತುಂಬ ಒಂದು ಪ್ರಾಣವಾಯುವಿದ್ದಂತೆ. ಭಾವನೆಗಳಿಲ್ಲದ ಮನುಷ್ಯನ ಜೀವನ ಉಪ್ಪಿಲ್ಲದ ಅಡುಗೆ ಉಂಡಂತೆ ಅಲ್ವೇ?
ಅದಕ್ಕೆ ಈ ಭಾವಜೀವಿಗೆ ಹೇಳ್ತಾ ಇರೋದು, ಈ ಮೃಷ್ಟಾನ್ನದ ಭೋಜನವನ್ನ ಸವಿಯುವುದಕ್ಕೆ ನಿಮ್ಮ ಅಪ್ಪನ ಒಪ್ಪಿಗೆ ತೆಗೆದುಕೊಂಡು ಬನ್ನಿ ಅಂತ.
ಆ ಅಪ್ಪಾಜಿಯವರು ಈಗಾಗಲೇ ಒಪ್ಪಿಕೊಂಡಿದ್ದಾರೆ ಶಾರದಾ. ನನ್ನ ಆಕಾಶ ಆಕಾಶ್ ಊರಿಂದ ಬಂದಿದ್ದಾನೆ, ಈಗಾಗಲೇ ಅವರಿಗೆ ವಿಷಯ ತಿಳಿಸಿದ್ದೇನೆ, ಒಪ್ಪಿಗೆನೂ ಕೊಟ್ಟಿದ್ದಾರೆ. ಒಂದು ಸಾರಿ ನಿನ್ನನ್ನು ನೋಡಬೇಕೆಂದು ನನ್ನ ಅಪ್ಪಾಜಿಯವರು ಆಸೆ ಪಟ್ಟಿದ್ದಾರೆ. ಹೋಗಿ ಬರ್ತೀಯಾ ನನ್ನ ಚಿನ್ನ?
ಅಯ್ಯಯ್ಯೋ, ನನಗಂತೂ ತುಂಬಾ ಭಯ ವಿಶಾಲ್.
ಶಾರದಾ, ಪ್ರೀತಿ ಮಾಡಬಾರದು, ಮಾಡಿದರೆ ಈ ಜಗಕ್ಕೆ ಹೆದರಬಾರದು ಅಂತ ಆ ರಸಿಕರ ರಾಜ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಸರ್ ಹೇಳಿಲ್ವೇ? ಶಾರದಾ, ನನ್ನ ತಂದೆ ದೇವರಂತ ಮನುಷ್ಯರು, ನಿನ್ನನ್ನು ಆದರಾಭಿಮಾನದಿಂದ ಕಾಣುತ್ತಾರೆ ಎಂಬ ವಿಶ್ವಾಸ ನನಗಿದೆ ಶಾರದಾ. ನೀನು ನಿಶ್ಚಿಂತ ಹೋಗಿ ಬಾ.
ಅಯ್ಯಯ್ಯೋ, ನನಗಂತೂ ತುಂಬಾ ಭಯ ಆಗುತ್ತೆ. ನಾ ಹೋಗ್ತೀನಿ, ನನ್ನ ಜೊತೆ ನೀವು ಬರ್ತೀರಲ್ಲ?
ನೋಡು ಶಾರದಾ, ನಮ್ಮಿಬ್ಬರ ವಿಷಯವನ್ನು ಅಪ್ಪಾಜಿಯವರಿಗೆ ಚಾಚು ತಪ್ಪದೆ ತಿಳಿಸಿದ್ದೇನೆ. ಏನೋ ನಂದು ಸ್ವಲ್ಪ ತೋಟದ ಕೆಲ ಕೆಲಸವಿದೆ, ನೀನು ಹೋಗಿ ಬಾ ಶಾರದಾ, ಭಯಪಡಬೇಡ. ಏಕೆ ನನ್ನ ಮೇಲೆ ನಿನಗೆ ವಿಶ್ವಾಸವಿಲ್ಲವೇ?
ಅಯ್ಯಯ್ಯೋ, ನಿಮ್ಮ ಮೇಲೆ ವಿಶ್ವಾಸ ಇಲ್ಲ ಅಂತ ಯಾರು ಹೇಳಿದ್ರು? ನನ್ನ ಶ್ವಾಸ ಬೇಕಾದ್ರೂ ಕಟ್ಕೊಳ್ತೀನಿ, ಆದ್ರೆ ನಿಮ್ಮ ಮೇಲವರು ವಿಶ್ವಾಸ ಮಾತ್ರ ಕಳ್ಕೊಳ್ಳೋದಿಲ್ಲ.
ಚಿನ್ನೆ ತುಂಬಾ ಶಾರದೆ.